ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದ್ರಿ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಬರ್ರಿ, ನಮ್ಮ ಮನೆಯೊಳಗಿಂದ ಇವತ್ತು ಪೂಜೆದ ಫುಲ್ ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ರೀ. ಹೊರಗಡೆ ತುಳಸಿ ಪೂಜೆಯನ್ನು ಮುಗಿಸ್ಕೊಂಡು, ಆನಂತರ ಹೊರಗಡೆ ಬಾಗಿಲು ಪೂಜೆ ಅದೆಲ್ಲ ಮುಗಿಸ್ಕೊಂಡು, ಇವತ್ತು ಮನೆ ಒಳಗೆ ನಾವು ಶುಕ್ರಗೌರಿ ಪೂಜೆ ಮಾಡ್ತೀವಿ. ವರಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿಲ್ಲ. ಕಡೆ ಶುಕ್ರವಾರ ನಾವು ಸೀರೆ ಏರ್ಸಿ ಅಮ್ಮನವ್ರಿಗೆ ನಾಲ್ಕು ಶುಕ್ರವಾರ ಶುಕ್ರವಾರ ಪೂಜೆ ಅಂತ ಮಾಡ್ತೀವಿ ರೀ. ಅದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು, ಯಜಮಾನ್ರು ಹೊರಗಡೆ ಹೊಂಟಿದ್ರು, ಅವ್ರಿಗೋಸ್ಕರ ನಾಷ್ಟಾಕ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಒಂದು ಕಡೆ ಹಾಲು ಕಾಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ ರೀ. ಇದನ್ನೆಲ್ಲ ಮಾಡ್ಕೊತನ ನನ್ನ ಪೂಜೆಗೆಲ್ಲ ರೆಡಿ ಮಾಡ್ಕೊತನ ಹೋ ಮಾಡ್ತಾ ಇದ್ದೆ ರೀ. ಇಲ್ಲೇ ಒಂದು ಸೈಡು ಕುಕ್ಕರ್ಗೆ ಬ್ಯಾಳೆ ಹಾಕಿ ಕುದಿಯೋಕೆ ಇಟ್ಕೊಂತ ನಾನು ಪೂಜೆ ರೆಡಿ ಮಾಡಿದ್ರೆ ಆಯ್ತು ಅಂಥೇಳಿ, ಹೋಳಿಗೆ ಮಾಡ್ಬೇಕಂಥೇಳಿ ಕಡಲೆಬೇಳೆನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಅದನ್ನ ಸ್ವಲ್ಪ ತೊಳೆದು ಇಟ್ಕೊಂಡು ಕುಕ್ಕರ್ಗೆ ಅದನ್ನು ಕುದಿಯೋಕೆ ಇಡ್ಬೇಕಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ ರೀ. ಈಗ ಉಪ್ಪಿಟ್ಟು ರೆಡಿ ಆಗಿತ್ತು ರೀ. ಯಜಮಾನ್ರಿಗೆ ತಿನ್ನಕ್ಕೆ ಅವ್ರಿಗೆ ಹಾಕಿಕೊಟ್ಟು, ಆನಂತರ ಊರ್ಲಿಂದ ನಮ್ಮ ಅಜ್ಜಿ ಬಂದಿದ್ದರು, ಅವ್ರಿಗೋಸ್ಕರ ಅಂಥೇಳಿ ಚಹಾ ಮಾಡ್ತಾಯಿದ್ದೆ ರೀ. ನಮ್ಮ ಮನೆಯಲ್ಲಿ ಯಾರು ಚಹಾ ಕುಡಿಯಲ್ಲ, ಅಜ್ಜಿ ಚಹಾ ಕುಡಿತಾರೆ, ಅದಕ್ಕೋಸ್ಕರ ಅವ್ರಿಗೆ ಚಹಾ ಮಾಡ್ತಾಯಿದ್ದೆ ರೀ. ಒಂದು ಕಡೆ ಚಾಕ್ ಇಟ್ಕೊಂಡೆ, ಒಂದು ಸೈಡು ಕುಕ್ಕರ್ಗೆ ಇಟ್ಕೊಂಡೆ, ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಅಲ್ಲೇ ಬ್ಯಾಳೆ ಕುದೀತಾ ಇತ್ತು. ಇಲ್ಲೇ ಒಳಗಡೆ ನಾನು ದೇವ್ರ ಕೋಣೆ ಒಳಗೆ ಎಲ್ಲ ಪೂಜೆಗೆ ಸಿದ್ಧತೆ ಮಾಡ್ಕೋತಾ ಇದ್ದೆ ರೀ. ಕಳಸಗಳನ್ನು, ರಂಗೋಲಿ ಅದೆಲ್ಲ ಹಾಕ್ಕೊಂಡು ರೆಡಿ ಮಾಡ್ತಾ ಎರಡೂ ಆಗ್ತಾವಂತ ಹೇಳಿ ರೆಡಿ ಮಾಡ್ತಾ ಹೋದೆ. ಈಗ ಇಷ್ಟು ರೆಡಿ ಮಾಡಿಕೊಂಡು ಬೇಳೆ ಕುದ್ದಿತ್ರಿ. ಮಿಕ್ಸಿ ಎಲ್ಲ ಹುರ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡೇನಿ ರೀ. ಇದು ಪಲ್ಯಕ್ಕೋಸ್ಕರ, ಸಾಂಬಾರಿಗೋಸ್ಕರ ಟಮಾಟಿ ಹುರ್ಕೋತಿದ್ದೆ. ಕಟ್ಟಿನ ಸಾರು ಮಾಡ್ಕೋಬೇಕಂಥೇಳಿ ಕಟ್ಟೆಲ್ಲ ಬಸ್ದಿಟ್ಕೊಂಡಿದ್ದೆ ರೀ. ಇಲ್ಲಿ ಹೋಳಿಗೆಗೋಸ್ಕರ ಅಂಥೇಳಿ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಕೋಸಂಬರಿಗೆ ಹೆಸರುಬೇಳೆ ಕೂಡ ನೆನೆ ಇಟ್ಕೊಂಡೇನಿ ರೀ. ಇದೆಲ್ಲ ಮಾಡ್ಕೊತಾನೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡು, ಸಿದ್ಧ ಮಾಡಿ ಇಟ್ಕೊಂಡು ಬೆಳಗಿನ ಜಾವನೇ ಪೂಜೆ ಮಾಡಿಬಿಟ್ರಂದ್ರೆ ಅದು ನಮಗೂ ಖುಷಿ ಆಗುತ್ತಲ್ರಿ. ಅದಕ್ಕೋಸ್ಕರ ಬೆಳಗಿನ ಜಾವ ಬೇಗ ನಾನು ಇದನ್ನೆಲ್ಲ ಪೂಜೆನ ಸಿದ್ಧತೆನ ಎಲ್ಲ ಮಾಡಿಕೊಂಡು ಮಂಗಳ ಅದೆಲ್ಲ ಮುಗಿಸ್ಕೊಂಡು ನೈವೇದ್ಯ ಅಷ್ಟೇ ಬಾಕಿ ಇಟ್ಕೊಂಡಿದ್ದೆ ರೀ. ಉಡಿ ತುಂಬುದು, ಮಂಗಳಾರತಿ, ಹೂವಿನ ಅರ್ಚನೆ ಎಲ್ಲ ಮುಗಿಸ್ಕೊಂಡಿದ್ದೆ ರೀ. ಪುಷ್ಪಾರ್ಚನೆ ಮಾಡಿದೆ ನೂರ ಎಂಟು ಸತ. ಅದನ್ನೆಲ್ಲ ಮುಗಿಸ್ಕೊಂಡು ಅಮ್ಮನವ್ರಿಗೆಲ್ಲ ಮುಗಿಸ್ಕೊಂಡು ಅಡುಗೆಗೆ ನಿಂತೆ ರೀ ನಾನು. ಅಡುಗೆನ ಹೋಳಿಗೆ ಮಾಡಿ ಎಲ್ಲ ಅಡ್ಗೆ ಮಾಡಿಕೊಂಡು ಎಡೆ ಹಿಡಿದು ನೈವೇದ್ಯ ಮಾಡಿಕೊಂಡು ಅಂದ್ರೆ ಲೇಟ್ ಆಗಿಬಿಡ್ತದೆ ಅಂತೇಳಿ ಪೂಜೆದೆಲ್ಲ ಫಸ್ಟಿಗೆ ಮುಗಿಸ್ಕೊಂಡು ಆ ನಂತರ ಅಡುಗೆ ಮಾಡ್ಬೇಕಂಥೇಳಿ ರೆಡಿ ಅದೇ ರೀ. ಇಷ್ಟೆಲ್ಲ ನಮ್ಮ ಪೂಜೆ ಆಗಿತ್ತು ರೀ. ಇಲ್ಲೇ ಕಟ್ಟು ಬಸ್ತಿಟ್ಕೊಂಡಿದ್ದೆ ಕಟ್ಟಿನ ಸಾರು ಮಾಡ್ಬೇಕಂತೇಳಿ. ಸಾ ಸಾರಿಗೋಸ್ಕರನ ಇಲ್ಲಿ ಟಮಾಟಿ, ಈರುಳ್ಳಿ ಅದೆಲ್ಲ ಹುರಿದಿಟ್ಕೊಂಡು, ಕೊಬ್ಬರಿ ಇದೆಲ್ಲ ನಮ್ಗೆ ಏನೇನು ಕಟ್ಟಿನ ಸಾರಿಗೆ ಬೇಕಾದಲ್ರಿ ಅದೆಲ್ಲನೂ ಕೂಡ ಹುರ್ಕೊಂಡು ಒಂದು ಮಿಕ್ಸಿ ಒಳಗೆ ರೆಡಿ ಮಾಡಿ ಇಟ್ಕೊಂಡೇನಿ ರೀ.
ಉಳ್ಳಾಗಡ್ಡಿ ಅದೆಲ್ಲ ಹಾಕೋದ್ರಿಂದ ಭಾರಿ ಟೇಸ್ಟ್ ಆಗತ್ತೆ ರೀ, ಮಸ್ತ್ ಆಗತ್ತೆ ಕಟ್ಟಿನ ಸಾರು. ಇದನ್ನು ರೆಸಿಪಿನ ಇನ್ನೊಂದು ಸತ ನಾನು ಶೇರ್ ಮಾಡ್ತೀನಿ. ಈಗ ಸುಮ್ಮ ಲಾಗ್ ಅಂಥೇಳಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ ರೀ. ಇದೆಲ್ಲ ಸಾಂಬಾರು ಮಾಡ್ಬೇಕಂತ ಹೇಳಿ ಕಟ್ಟಿನ ಸಾರಿಗೋಸ್ಕರ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ನೋಡಿರಿ ಕಟ್ಟಿನ ಸಾರಿ ಇದೆಲ್ಲ ರೆಡಿ ಮಾಡ್ಕೊಂಡು ಇದನ್ನು ಕೂಡ ಮಿಕ್ಸಿಗೆ ಹಾಕಿಟ್ಕೊಂಡೀನಿ ರೀ. ಬರ್ರಿ ನಿಮಗೆಲ್ಲ ತೋರಿಸ್ತೀನಿ ನೋಡಿರಿ. ಇಲ್ಲಿ ಹೂರಣ ರೆಡಿ ಮಾಡ್ಕೊಂಡು ಪಲ್ಯಕ್ಕೋಸ್ಕರ ಇದನ್ನೆಲ್ಲ ಕೂಡ ನಾನು ಅಡ್ಗೆನ ಮಾಡ್ಕೋಬೇಕ್ರಿ. ಈಗ ಇದು ಸಾಂಬಾರಿಗೋಸ್ಕರ ರೆಡಿ ಮಾಡ್ಕೊಂಡಿರುವಂಥ ಮಿಕ್ಸಿಗೆ ಹಾಕಿಟ್ಕೊಂಡಿರುವಂಥ ಎಲ್ಲ ದೀನ್ಸ ಇಲ್ಲಿ ಸಾರು ಒಗ್ಗರಣೆ ಹಾಕಿನಿ, ಅದು ಕೂಡ ರೆಡಿ ಆಗೈತ್ರಿ. ಇಲ್ಲಿ ಸಂಡ್ಗಿ ಕರ್ಕೋಬೇಕಂತ ಹೇಳಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಅಂದ್ರೆ ಮಾಡ್ಕೊತಾನೆ ಸ್ವಲ್ಪ ಬಜ್ಜಿ ಹಿಟ್ಟು ಕಲಿಸಿಟ್ರೆ ನಾವು ಹೋಳ್ಗೆ ಮಾಡೋ ಮಟ್ಟ ಬಜ್ಜಿ ಹಿಟ್ಟು ಕೂಡ ನೆನೀತೈತೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡೋದಿಲ್ಲ ರೀ, ಶುಕ್ರಗೌರಿ ಅಂಥೇಳಿ ನಾಲ್ಕು ವಾರ ಶುಕ್ರಗೌರಿ ಪೂಜೆ ಮಾಡ್ತೀವಿ ರೀ. ನಾಲ್ಕನೇ ಶುಕ್ರವಾರ ನಾವು ಅಮ್ಮನವ್ರಿಗೆ ಸೀರೆ ಏರಿಸ್ಕೊಂಡು ಆವಾಗ ಪೂಜೆನ ನಾಲ್ಕು ವಾರದ್ದು ಮುಗಿಸ್ಬಿಡ್ತೀವಿ ರೀ. ಆ ವರಮಹಾಲಕ್ಷ್ಮಿ ಮಾಡೋದಿಲ್ಲ, ಹಾಗಾಗಿ ನಾವು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ ರೀ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾವು ನಮ್ಮ ಭಾಗದಲ್ಲಿ ಮುತ್ತೈದವ್ರಿಗೆ ಅಂತ ಹೇಳಿ ಮಾಡ್ತೀವಲ್ಲ, ಅದೆಲ್ಲ ಕೂಡ ನಾವು ಲಾಸ್ಟ್ ವಾರನ ಈಗ ಹಂಗೆ ಉಡಿ ತುಂಬು ಕಾರ್ಯಕ್ರಮ ಅಷ್ಟೇ ಮಾಡ್ಕೋತೀವಿ ರೀ. ಮುತ್ತೈದವ್ರಿಗೆ ಅದೆಲ್ಲ ಮಾಡೋದು ಲಾಸ್ಟ್ನೇ ಶುಕ್ರವಾರ ಮಾಡ್ಕೋತೀವಿ ರೀ. ಸ್ವಲ್ಪ ಸಂಡ್ಗಿ ಕರ್ಕೊಂಡೆ. ಹಬ್ಬದ ಊಟ ಅಂದರೆ ಹಂಗಲ್ರಿ, ಎಲ್ಲದ್ರ ಜೋಡಿ ಸ್ವೀಟ್ ಜೋಡಿ ಏನಾದರೂ ಸಂಡ್ಗೆ ಬಜ್ಜಿ ಹಿಂಗಿದ್ರೇ ತುಂಬ ಇಷ್ಟ ಆಗತ್ತೆ ರೀ. ಅದಕ್ಕೋಸ್ಕರ ನಾನು ಇಲ್ಲೇ ಸಂಡ್ಗೆ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ನಾ ಈ ಲಾಗ್ ಒಳಗೆ ಈ ಲಾಗ್ ಒಳಗೆ ಸ್ವಲ್ಪ ಅಡುಗೆದು ಮನೆ ಒಳಗೆ ನಾವು ಪೂಜೆ ಮಾಡ್ಕೊಂತ ಅಷ್ಟೇ ಶೇರ್ ಮಾಡ್ಕೊಂಡೇನಿ ರೀ. ಯಾಕಂದ್ರೆ ಮಧ್ಯಾಹ್ನ ನಂತರ ನನ್ನ ಫ್ರೆಂಡ್ ಮನೆಗೆ ನಾನು ಪೂಜೆಗೆ ಹೋಗೋದಿತ್ತು. ನಾವು ಅಮ್ಮ ಭಗವಾನ್ರ ಸತ್ಸಂಗದಲ್ಲಿ ಅದೀವಿ ರೀ ಅಲ್ಲೇ, ಹಾಗಾಗಿ ಕಳಸ ಪೂಜೆ ಇತ್ತು ರೀ ನನ್ನ ಫ್ರೆಂಡ್ ಮನೆ ಒಳಗೆ. ಹಾಗಾಗಿ ಎಲ್ಲ ರೆಡಿ ಅಡುಗೆನ ರೆಡಿ ಮಾಡಿಕೊಂಡು ಪೂಜೆದೆಲ್ಲ ಮುಗಿಸ್ಕೊಂಡು ಆನಂತರ ನೈವೇದ್ಯ ಮಾಡಿಕೊಂಡು ಕಾಯಿ ಹೊಡೆದು ಮಧ್ಯಾಹ್ನ ನಂತರ ನನ್ನ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿ ಕೂಡ ನಾವು ಕ ಅಮ್ಮನವ್ರದ್ದು ಕಳಸ ಪೂಜೆ ಇತ್ತು. ಹಂಗಾಗಿ ನಾನು ಅಲ್ಲಿ ಇರುವಂಥದ್ದು ಕಳಸ ಪೂಜೆದು ವಿಡಿಯೋ ಅಷ್ಟೇ ನಾನು ನಿಮ್ಗೆ ಸ್ವಲ್ಪ ಶೇ ಶೇರ್ ಮಾಡ್ಕೊಂಡು ಅಲ್ಲಿಂದ ಎಲ್ಲ ಮುಗಿಸ್ಕೊಂಬರತ್ಲೆ ನಾನೆಲ್ಲ ಪೂಜೆ ಮುಗಿಸ್ಕೊಂಬರತ್ಲೆ ತುಂಬ ಲೇಟಾಗಿತ್ತು ರೀ. ಹಾಗಾಗಿ ಇಷ್ಟೇ ನಂದು ಮೊನ್ನೆ ಲಾಗ್ ಅಂತ ಹೇಳ್ತೀನಿ ರೀ. ನಿನ್ನೆ ವಿಡಿಯೋ ಮಾಡೋಕ್ಕೆ ನನಗೆ ಸ್ವಲ್ಪ ಗಂಟ ಕೆತ್ತಾ ಇರೋದ್ರಿಂದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ನಮ್ಮ ಎಲ್ಲ ವೀಡಿಯೋಸ್ಗಳು ನಿಮ್ಗೆ ತುಂಬ ಇಷ್ಟ ಆಗ್ತಾಯಿದ್ದಾವೆ ಅಂತ ಅಂದ್ಕೊಂಡೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ, ಮತ್ತೆ ಸಿಗ್ತೀನಿ ರೀ.